ಹಟ್ಟಿ ಗ್ರಾಮದ ಗ್ರಾಮ ದೇವತೆಗೆ ಶಿರ ಸಾಷ್ಟಾಂಗ ಪ್ರಣಾಮಗಳನ್ನು ಹಾಕ್ತಾ, ವೇದಿಕೆಯ ಮೇಲಿರುವಂಥ ಶ್ರೀರಾಮ ಸೇನೆಯ ಎಲ್ಲ ಪದಾಧಿಕಾರಿಗಳೇ, ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಾಗರಿಕರೇ, ಪತ್ರಕರ್ತ ಬಂಧುಗಳೇ, ಆರಕ್ಷಕ ಬಂಧುಗಳೇ, ಹಟ್ಟಿ ಗ್ರಾಮದಲ್ಲಿ ಎರಡು ಮೂರು ಬಾರಿ ನಾನು ಬಂದು ಹೋಗಿದ್ದೀನಿ. ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀನಿ ನಾನು. ಸೊ ಇವತ್ತಿನ ಈ ಕಾರ್ಯಕ್ರಮ ವಿಶೇಷವಾದ್ದು, ಅತ್ಯಂತ ಆಕರ್ಷಕವಾದ್ದು, ಅಪರೂಪವಾದ್ದು. ಇವತ್ತಿನ ನಮ್ಮ ದೇಶದಲ್ಲಿ ಶಿಸ್ತುಬದ್ಧವಾದಂಥ ದೇಶಭಕ್ತಿಯ, ಧರ್ಮದ ಶಕ್ತಿಯ ಒಂದು ಯುವಕರ ಪಡೆ ಇಡೀ ನಮ್ಮ ಹಟ್ಟಿಯ ಪ್ರಮುಖ ಊರುಗಳಲ್ಲಿ ಇವತ್ತು ಪಥಸಂಚಲನ, ಮೆರವಣಿಗೆ, ರೂಟ್ ಮಾರ್ಚ್ ಮಾಡಿ ನಾವು ಇವತ್ತು ಸೇರಿದ್ದೀವಿ, ಇಲ್ಲಿ ಸೇರಿದ್ದೀವಿ. ಅಂದ್ರೆ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಇವತ್ತಿನ ಅವಶ್ಯಕತೆಯನ್ನ ಶ್ರೀರಾಮ ಸೇನೆ ಸಂಘಟನೆಯ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಏನಾಗಿದೆ ಅಂತಂದ್ರೆ, ಯುವಕರು ಇವತ್ತು ಬೇರೆ ಬೇರೆ ರೀತಿಯ ವಿಕೃತ ಕಡೆ ಹೋಗ್ತಾ ಇದ್ದಾರೆ, ದುಶ್ಚಟಕ್ಕೆ ಹೋಗ್ತಾ ಇದ್ದಾರೆ, ದಾರಿ ತಪ್ತಾ ಇದ್ದಾರೆ. ಹಾಗಾಗಿ ಶ್ರೀರಾಮ ಸೇನೆ ಸಂಘಟನೆ ನಾವು ಯುವಕರಲ್ಲಿ ಶಿಸ್ತು, ಸಮಯ, ದೇಶಭಕ್ತಿ, ದುಶ್ಚಟ ಮುಕ್ತವಾದಂಥ ಯುವಕರ ಪಡೆ ತಯಾರಾಗಬೇಕು ಅಂತನ್ನುವಂಥದ್ದೇ ನಮ್ಮ ಉದ್ದೇಶ ಇದೆ.
ಈ ರೀತಿ ನೀಲಿ ನಿಕ್ಕರ್, ಬಿಳಿ ಶರ್ಟು, ಕೇಸರಿ ಟೋಪಿ, ಕೈಯಲ್ಲಿ ದಂಡ, ಇದನ್ನ ನಮ್ಮ ಯುವಕರು ಹಿಡ್ಕೊಂಡು ಹೊರಟ್ರೆ, ಆ ಬ್ಯಾಂಡ್ ಸಹಿತ ಹೊರಟ್ರೆ ನೋಡೋರಿಗೆ ಸ್ಫೂರ್ತಿ ಸಿಗತ್ತೆ. ಭಾಗವಹಿಸಿದವರು ಅಂತೂ ಅವರಿಗಂತೂ ಆನಂದ ಆಗತ್ತೆ. ಸುಭಾಷ್ ಚಂದ್ರ ಬೋಸ್ ನಾವೆಲ್ಲ ಕೇಳಿದೀವಿ. ಸುಭಾಷ್ ಚಂದ್ರ ಬೋಸ್ ಅವರು ನಮ್ಮ ದೇಶದಲ್ಲಿ ಇದ್ದಂತ ಸಮಯದಲ್ಲಿ ಅವರು ಬ್ರಿಟಿಷರು ಅವರನ್ನ ಗೃಹ ಬಂಧನ ಮಾಡಿದ್ರು, ಹೌಸ್ ಅರೆಸ್ಟ್ ಮಾಡಿದ್ರು ಅವರನ್ನು. ಮನೆಯಲ್ಲೇ ಇರಬೇಕು, ಮನೆಯಿಂದ ಹೊರಗಡೆ ಹೋಗಂಗಿಲ್ಲ, ಯಾರಿಗೂ ಭೇಟಿ ಆಗಂಗಿಲ್ಲ. ಅದಕ್ಕೆ ಗೃಹ ಬಂಧನ, ಹೌಸ್ ಅರೆಸ್ಟ್ ಅಂತ ಹೇಳ್ತಾರೆ. ಬ್ರಿಟಿಷರು ಸುಭಾಷ್ ಚಂದ್ರ ಬೋಸ್ ಅವರು ಹೊರಗಡೆ ಹೋದ್ರೆ ಇವರು ಕ್ರಾಂತಿಕಾರಿಗಳು, ಯುವಕರನ್ನ ಬಡದೆಬ್ಬಿಸ್ತಾರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿಸ್ತಾರೆ. ಸೊ ಇವರ ಭಾಷಣ ಕೇಳಿದರೆ ಸಾಕು, ಯುವಕರೆಲ್ಲ ಎದ್ದು ನಿಂತ್ಕೊಳ್ತಾರೆ, ಬ್ರಿಟಿಷರ ವಿರುದ್ಧ ದೊಡ್ಡ ಕ್ರಾಂತಿ ಮಾಡ್ತಾರೆ. ಹಾಗಾಗಿ ಸುಭಾಷ್ ಚಂದ್ರ ಬೋಸ್ ಅವರನ್ನ ಗೃಹಬಂಧನ ಮಾಡಿದ್ರು, ಹೌಸ್ ಅರೆಸ್ಟ್ ಮಾಡಿದ್ರು. ಯಾರಿಗೂ ಭೇಟಿ ಆಗಂಗಿಲ್ಲ, ಹೊರಗಡೆ ಹೋಗಂಗಿಲ್ಲ, ಒಳಗಡೆಯವರು ಹೊರಗಡೆ ಹೋಗಂಗಿಲ್ಲ, ಹೊರಗಡೆಯವರು ಒಳಗಡೆ ಬರೋಂಗಿಲ್ಲ. ಆ ಸ್ಥಿತಿಗೆ ಬ್ರಿಟಿಷರು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಮಾಡಿದ್ರು. ಸುಭಾಷ್ ಚಂದ್ರ ಬೋಸ್ ಅಂದ್ರು, ಈ ರೀತಿಯ ನಾನು ಒಳಗಡೆ ಕೂತ್ಕೊಂಡ್ರೆ ಇದು ಸರಿ ಆಗೋಲ್ಲ, ಇದು ನನ್ನ ಜೀವನದ ಉದ್ದೇಶ ಬ್ರಿಟಿಷರನ್ನ ಹೊಡೆದು ಓಡಿಸಬೇಕಾಗಿದೆ, ಬ್ರಿಟಿಷರ ವಿರುದ್ಧ ಒಂದು ನಮ್ಮ ಪಡೆಯನ್ನು ತಯಾರು ಮಾಡಬೇಕಾಗಿದೆ. ಸೊ ಆ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಶಸ್ತ್ರ ಸಹಿತ ಒಂದು ಪಡೆಯನ್ನ ರೆಡಿ ಮಾಡಬೇಕಾಗಿದೆ. ನಾನು ಹೀಗೆ ಮನೆ ಒಳಗಡೆ ಕೂತ್ರೆ ಭಾರತ ಮಾತೆ ನನಗೆ ಕ್ಷಮಿಸೋಲ್ಲ, ಭಾರತೀಯರು ನನಗೆ ಕ್ಷಮಿಸೋಲ್ಲ, ನನ್ನ ಪರಿಶ್ರಮ, ನನ್ನ ಒಂದು ವೇದನೆ, ನನ್ನ ದೇಶಭಕ್ತಿ ವ್ಯರ್ಥ ಆಗತ್ತೆ ಅಂತ ಸುಭಾಷ್ ಚಂದ್ರ ಬೋಸರು ಒಳಗಡೆಗೆ ಅವರು ಮಂಥನ ಚಿಂತನ ಮಾಡ್ತಾ ಮಾಡ್ತಾ ಒಂದು ದಿನ ಒಂದು ದಿನ ಬೇರೆ ವೇಷ ಹಾಕೊಂಡ್ರು. ಸುಭಾಷ್ ಚಂದ್ರ ಬೋಸ್ ಸುಭಾಷ್ ಚಂದ್ರ ಬೋಸ್ ಆಗಿ ಉಳಿಲಿಲ್ಲ, ಒಬ್ಬ ಬೇರೆ ವೇಷ ಹಾಕೊಂಡು ಪೊಲೀಸ್ ಎದುರುಗಡೆನೆ ಹೊರಗಡೆ ಹೋಗ್ಬಿಟ್ರು.
ಅವರು ಮೂರು ದಿನ ಪೊಲೀಸರಿಗೆ ಗೊತ್ತಾಗ್ಲಿಲ್ಲ, ಸುಭಾಷ್ ಚಂದ್ರ ಬೋಸ್ ಒಳಗಡೆನೆ ಇದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಒಳಗಡೆನೆ ಇದ್ದಾರೆ, ಒಳಗಡೆನೆ ಊಟ ಮಾಡ್ತಾ ಇದ್ದಾರೆ, ಒಳಗಡೆನೆ ಓಡಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಮೂರು ದಿನದ ನಂತರ ಗೊತ್ತಾಗತ್ತೆ ಸುಭಾಷ್ ಚಂದ್ರ ಬೋಸ್ ಅವರು ಬೇರೆ ವೇಷ ಹಾಕೊಂಡು ಹೊರಗಡೆ ಪರಾರಿ ಆಗಿದ್ದಾರೆ ಅಂತ ಹೇಳಿ. ಅವರು ಪರಾರಿ ಆಗಿದ್ದು ನಮ್ಮ ದೇಶದ ಒಳಗಡೆ ಇನ್ನೊಂದು ರಾಜ್ಯಕ್ಕೆ ಹೋಗಲಿಲ್ಲ, ಅವರು ಹೋಗಿದ್ದು ಸಿಂಗಾಪುರಕ್ಕೆ ಹೋಗ್ಬಿಟ್ರು. ನಮ್ಮ ದೇಶ ಬಿಟ್ಟು ಸಿಂಗಾಪುರಕ್ಕೆ ಹೋದ್ರು. ಅಲ್ಲಿಂದ ಅವರ ಜೀವನದ ಐತಿಹಾಸಿಕ ಪ್ರಸಂಗಗಳು, ಕಾರ್ಯಗಳು ಪ್ರಾರಂಭ ಆಯಿತು. ಅವರು ವಿದೇಶದಲ್ಲಿ ಇರುವಂತ ಭಾರತೀಯರ ವ್ಯಾಪಾರಕ್ಕೆ ಹೋದವರನ್ನ, ವಿದ್ಯಾರ್ಥಿ ಜೀವನಕ್ಕೆ ಹೋದವರನ್ನ, ಪ್ರವಾಸಕ್ಕೆ ಬಂದವರನ್ನ ಸೇರಿಸಿದ್ರು. ಅವ್ರು ಹೇಳಿದ್ರು, ನಮ್ಮ ದೇಶ ಗುಲಾಮಿಯಾಗಿದೆ, ನೀವಿಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಿ, ನೀವಿಲ್ಲಿ ಓದ್ತಾ ಇದ್ದೀರಿ, ಆದ್ರೆ ನಮ್ಮ ದೇಶದಲ್ಲಿ ಬ್ರಿಟಿಷರಿದ್ದಾರೆ, ಹಾಗಾಗಿ ನಾವು ಸುಮ್ಮನೆ ಕೂತ್ಕೋಬಾರ್ದು, ನಾವು ಅವರ ವಿರುದ್ಧ ಹೋರಾಟ ಮಾಡೋಗೋಸ್ಕರ ತಯಾರಿ ಆಗಬೇಕು ಅಂತ ಹೇಳಿ ಒಂದು ದೇಶಭಕ್ತಿಯನ್ನು ಮೂಡಿಸ್ತಾ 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 ಒಂದು ಸೈನ್ಯವನ್ನು ತಯಾರು ಮಾಡಿಬಿಟ್ರು. ಸುಭಾಷ್ ಚಂದ್ರ ಬೋಸ್ ಬ್ರಿಟಿಷರ ವಿರುದ್ಧ ವಿದೇಶದಲ್ಲಿರುವಂತಹ ಭಾರತೀಯರನ್ನು ಒಗ್ಗೂಡಿಸಿ ಒಂದು ಸೈನ್ಯವನ್ನು ತಯಾರು ಮಾಡಿದಂತ ಮಹಾನ್ ವ್ಯಕ್ತಿ ಸುಭಾಷ್ ಚಂದ್ರ ಬೋಸ್. ಆಜಾದ್ ಹಿಂದ್ ಫೌಜ್ ಅನ್ನುವಂಥದ್ದು ಹೆಸರಿಟ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಅವರಿಗೆ ಇದೇ ಮಾದರಿಯಲ್ಲಿ ಡ್ರೆಸ್ ಕೊಟ್ಟರು. ಕೈಯಲ್ಲಿ ದಂಡ ಇರಲಿಲ್ಲ, ಕೈಯಲ್ಲಿ ಬಂದೂಕನ್ನು ಕೊಟ್ಟರು. ಬಂದೂಕು ಖಾಲಿ ಇರಲಿಲ್ಲ, ಬಂದೂಕಿನಲ್ಲಿ ಗುಂಡುಗಳಿತ್ತು. ಅದನ್ನ ಹೊಡೆಯೋದು ಹೇಗೆ ಟ್ರೈನಿಂಗ್ ಕೊಟ್ಟರು. ಸೊ ಆಜಾದ್ ಹಿಂದ್ ಫೌಜ್ ತಯಾರಾಯ್ತು. ಇದು ಸುಭಾಷ್ ಚಂದ್ರ ಬೋಸ್. ಬ್ರಿಟಿಷರನ್ನು ನಡಗಿಸ್ಬಿಟ್ರು. ನಾವು ನಮ್ಮ ದೇಶದ ಒಳಗಡೆನೆ ಸಂಘಟನೆ ಮಾಡೋದು ಕಷ್ಟ, ಅಂಥದ್ರಲ್ಲಿ ವಿದೇಶಕ್ಕೆ ಹೋಗಿ ಆಜಾದ್ ಹಿಂದ್ ಫೌಜ್ ಅನ್ನು ತಯಾರು ಮಾಡಿದಂತಹ ಸುಭಾಷ್ ಚಂದ್ರ ಬೋಸರ ಆದರ್ಶ ಇವತ್ತು ಶ್ರೀರಾಮ ಸೇನೆ ಸಂಘಟನೆ ನಾವು ತಗೊಂಡು ಈ ಫೌಜ್ ಅನ್ನು ತಯಾರು ಮಾಡ್ತಾ ಇದ್ದೀವಿ. ಇದು ಕೂಡ ಅಷ್ಟೇ, ದುಷ್ಟರ ವಿರುದ್ಧ, ಭ್ರಷ್ಟರ ವಿರುದ್ಧ, ಭಯೋತ್ಪಾದಕರ ವಿರುದ್ಧ ಹೋರಾಟ ಮಾಡುವಂತಹ ಪಡೆ ಅಂತನ್ನುವಂಥದ್ದನ್ನ ನೆನಪಿಟ್ಕೊಳ್ಳಿ.
ಇವತ್ತು ಕೈಯಲ್ಲಿ ದಂಡ ಇದೆ, ನಾಳೆ ಏನು ಬರುತ್ತೆ ಗೊತ್ತಿಲ್ಲ. ಅವಶ್ಯಕತೆ ಬಿದ್ದರೆ ಏನು ಬರುತ್ತೆ ಗೊತ್ತಿಲ್ಲ. ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಹೆಣ್ಣು ಮಕ್ಕಳನ್ನ, ನಮ್ಮ ಗುಡಿ ಗುಂಡಾರಗಳನ್ನ, ನಮ್ಮ ಮಠಗಳನ್ನ ಉಳಿಸೋಗೋಸ್ಕರ ನಾವು ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ ಅಂತನ್ನುವಂಥದ್ದು ಇವತ್ತು ಇಲ್ಲಿ ಕೂತಂತ ಪಡೆ ಆ ಪ್ರತಿಜ್ಞೆ, ಆ ಸಂಕಲ್ಪವನ್ನ ತಗೊಂಡು ಇವತ್ತು ಸಿದ್ಧ ಆಗಿದ್ದಾರೆ. ಬಂಧುಗಳೇ, ಶ್ರೀರಾಮ ಸೇನೆ ಸಂಘಟನೆ ಪ್ರಾರಂಭ ಆಗಿ ಇಪ್ಪತ್ತೊಂದು ವರ್ಷ ಆಯ್ತು. ಇಪ್ಪತ್ತೊಂದು ವರ್ಷ ನಿರಂತರವಾಗಿ ಕಷ್ಟ ಸುಖ, ಕಾರ್ಯಕ್ರಮ, ಕೇಸುಗಳು, ಅಪಮಾನ, ಇದನ್ನೆಲ್ಲವನ್ನೂ ಸಹನೆ ಮಾಡಿಕೊಂಡು ಇಪ್ಪತ್ತೊಂದು ವರ್ಷ ನಿರಂತರವಾಗಿ ಇಲ್ಲಿ ತನಕ ಬಂದಿದ್ದೀವಿ. ನಮ್ಮ ಕಾರ್ಯಕರ್ತರ ಮೇಲೆ ಕೇಸುಗಳು, ನಮ್ಮ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್, ನಮ್ಮ ಕಾರ್ಯಕರ್ತರನ್ನ ಜೈಲಿಗೆ ಹಾಕಿದ್ರು. ಏನ್ ಅಪರಾಧ? ಏನ್ ನಾವು ನಾವು ಮಾಡಿದ ತಪ್ಪಾದ್ರೂ ಏನು? ಏನೂ ತಪ್ಪಿಲ್ಲ. ನಾವು ಆಕಳನ್ನು ಹಿಡಿದೀವಿ, ಆಕಳನ್ನು ಹಿಡಿದುಕೊಳ್ಳೆ ನಮ್ಮೇಲೆ ಕೇಸು. ಲವ್ ಜಿಹಾದದಲ್ಲಿ ಲವ್ ಜಿಹಾದದಲ್ಲಿ ನಮ್ಮ ಹಿಂದೂ ಹುಡುಗಿ ಅಪಹರಣ ಮಾಡಿ ಬುರ್ಕ ಹಾಕುವಂತ ಸಂದರ್ಭಗಳನ್ನು ತಪ್ಪಿಸೋ ಸಲುವಾಗಿ ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮಗಳು ಅನ್ನುವಂಥ ಹಿನ್ನೆಲೆಯಲ್ಲಿ ಅವಳನ್ನ ಬಚಾವ್ ಮಾಡೋ ಸಲುವಾಗಿ ಅದನ್ನ ಆ ಸಂದರ್ಭದಲ್ಲಿ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಮತಾಂತರ, ಕ್ರಿಶ್ಚಿಯನ್ ಮತಾಂತರ ಮಾಡುವಂತ ತಡೆಯೋಗೋಸ್ಕರ ಹೋದಂತ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ತಾರೆ. ಹೀಗೆ ಅನೇಕ ದೇಶಭಕ್ತಿಯ ಹಿನ್ನೆಲೆಯಲ್ಲಿ ನಾವು ಓಡಾಡ್ತಾ ಇದ್ರೆ ನಮ್ಮ ಮೇಲೆ ಕೇಸ್ ಹಾಕುವಂತಹದ್ದು ಇದು ಪ್ರಸಂಗ ಇದು ಬಂದಿದೆ. ಕೇಸ್ ಹಾಕೊಂಡಿವಿ. ಈಗ ನನ್ನ ಮೇಲೆ ಒಂದೂರ ಹನ್ನೊಂದು ಕೇಸ್ ಇದಾವೆ. Not out, ಇನ್ನೂ ಔಟ್ ಆಗಿಲ್ಲ. ಇನ್ನು ಬೇಕಾದಷ್ಟು ಕೇಸ್ ಹಾಕಬಹುದು, ನಾನು ಸ್ವೀಕಾರ ಮಾಡ್ಕೊಳ್ಳಕ್ಕೆ ರೆಡಿ ಇದ್ದೀನಿ. ಆದರೆ ಸಾವಿರ ಕೇಸ್ ಹಾಕಿದ್ರು ಪ್ರಮೋದ್ ಮುತಾಲಿಕನ ಧ್ವನಿಯನ್ನ ನಿಲ್ಸಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. ಕೊನೆ ಉಸಿರಿರುವವರೆಗೆ, ಕೊನೆ ಉಸಿರಿರು ತನಕ ಹಿಂದುತ್ವ, ಕೊನೆ ಉಸಿರಿರು ತನಕ ದೇಶ ಧರ್ಮ ಅಂತ ಹೇಳಿ ಹೋರಾಟ ಮಾಡುವಂತ ಸಂಕಲ್ಪವನ್ನ, ಪ್ರತಿಜ್ಞೆಯನ್ನ ಬರೇ ನಾನೊಬ್ಬನೇ ಅಲ್ಲ, ಲಕ್ಷಾಂತರ ನಮ್ಮ ಹಿಂದೂ ಕಾರ್ಯಕರ್ತರು ಇವತ್ತು ಪಣ ತೊಟ್ಟಿ ಕೆಲಸ ಮಾಡ್ತಾ ಇದೀವಿ ನಾವು. ಸೊ ಈ ರೀತಿ ಕಷ್ಟಗಳನ್ನ ಅನುಭವಿಸಿ ಇಪ್ಪತ್ತೊಂದು ವರ್ಷ ನಾವು ಕೆಲಸ ಮಾಡಿದೀವಿ. ಕಾರ್ಯಕರ್ತರು ಪೂರ್ಣಾವಧಿಯಾಗಿ ಉಪವಾಸ ಇದ್ದುಕೊಂಡು ಓಡಾಡಿಕೊಂಡು ಸೈಕಲ್ನಲ್ಲಿ ನಡ್ಕೊಂಡು ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿದ್ರು. ಹೀಗೆ ಅನೇಕ ಕಷ್ಟಗಳನ್ನ ನೋವುಗಳನ್ನ ಅನುಭವಿಸಿ ಇಪ್ಪತ್ತೊಂದು ವರ್ಷ ಸವಿದಿದ್ದೇವೆ. ಆದರೆ ನಮ್ಮ ಉದ್ದೇಶ ಇನ್ನೂ ಪೂರ್ತಿಯಾಗಿಲ್ಲ. ನಾವು ಯಾವುದಕ್ಕಾಗಿ ಹೊರಟಿದ್ದೀವಿ ಆ ಗುರಿ ಇನ್ನೂ ತಲುಪಿಲ್ಲ. ಸೊ ಆ ಗುರಿ ತಲುಪಬೇಕಾಗಿದೆ, ಆ ಉದ್ದೇಶ ಪೂರ್ಣ ಮಾಡಬೇಕಾಗಿದೆ. ಏನು ಉದ್ದೇಶ? ಒಂದೇ ಒಂದು ಉದ್ದೇಶ ನಮ್ದು ಅಂತಂದ್ರೆ ಈ ದೇಶ ಹಿಂದೂ ರಾಷ್ಟ್ರ ಆಗ್ಬೇಕು. ಈ ದೇಶದಲ್ಲಿ ಹಿಂದೂಗಳಿಗೆ ಯಾವುದೇ ರೀತಿಯ ಕಟ್ಟಪ್ಪಣೆ ಇರಬಾರದು. ಮುಕ್ತವಾಗಿ ಓಡಾಡುವಂತಹ ಮಾನಸಿಕತೆಯನ್ನು ಈ ದೇಶದಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಗೋಹತ್ಯೆ ನಿಲ್ಲಬೇಕಾಗಿದೆ, ಮತಾಂತರ ನಿಲ್ಲಬೇಕಾಗಿದೆ. ಯಾವ್ದು ಬೇಕಾದ ಜಾಗವನ್ನ ವಕ್ಫ್ ಬೋರ್ಡ್ ಅಂತ ಹೇಳಿ ಪ್ರಿಂಟ್ ಹೊಡೆಯುವಂತ ನಿಲ್ಲಿಸಬೇಕಾಗಿದೆ. ಈ ರೀತಿಯ ನೂರಾರು ಕಾರ್ಯಗಳನ್ನ ಮಾಡುವ ಮಾಡಿ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡುವಂತಹ ಸಂಕಲ್ಪವನ್ನ ನಾವು ತೊಟ್ಟಿದ್ದೀವಿ. ಆ ಸಂಕಲ್ಪ ಪೂರ್ಣ ಮಾಡೋಗೋಸ್ಕರನೇ ಈ ಪಡೆ ಸಿದ್ಧವಾಗಿದೆ. ಈ ಪಡೆಗೆ, ಶ್ರೀರಾಮ್ ಸೇನೆ ಸಂಘಟನೆಗೆ ನಮ್ಮ ಎಲ್ಲ ಹಿಂದೂಗಳು ಬೆಂಬಲಿಸಬೇಕು. ತನು ಮನ ಧನದಿಂದ ಬೆಂಬಲಿಸಬೇಕು. ಯಾಕೆ? ನಿಮ್ಮ ಹೆಣ್ಣು ಮಕ್ಕಳು ಲವ್ ಜಿಹಾದ್, ಪ್ರೀತಿ ಪ್ರೇಮ ಇಷ್ಕ್ ಅನ್ನುವಂತ ಹೆಸರಿನಲ್ಲಿ ಮುಸ್ಲಿಮರ ಜೊತೆಗೆ ಕ್ರಿಶ್ಚಿಯನ್ ಜೊತೆಗೆ ಓಡಿ ಹೋದ್ರೆ ಅವಳನ್ನ ಬಚಾವ್ ಮಾಡೋದು ಶ್ರೀರಾಮ ಸೇನೆ ಸಂಘಟನೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಎಲ್ಲಿ ಬೇಕಾದಲ್ಲಿ ಹೋಗಳವಳು, ಅವಳನ್ನ ವಾಪಸ್ ತಂದು ಮನೆಗೆ ತಲುಪಿಸುವವರೆಗೆ ನಮ್ಮ ಕಾರ್ಯಕರ್ತರ ಹೋರಾಟವನ್ನ ಮಾಡ್ತೀವಿ ನಾವು. ಒಂದೇ ಒಂದು ಆಕಳು ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ ನಮ್ಮ ಕಾರ್ಯಕರ್ತರಿಗೆ ಸುದ್ದಿ ಬಂದ್ರೆ ಇಮ್ಮಿಡಿಯೇಟ್ ಹೋಗಿ ಆ ಆಕಳನ್ನ, ಆ ಮೂಕ ಪ್ರಾಣಿಯನ್ನ, ಆ ಗೋಮಾತೆಯನ್ನ ರಕ್ಷಣೆ ಮಾಡುವಂತ ಕಾರ್ಯ ನಮ್ಮ ಪಡೆ ಶ್ರೀರಾಮ ಸೇನೆ ಸಂಘಟನೆಯವರು ಮಾಡ್ತಾರೆ. ಮತಾಂತರದ ಸಂಬಂಧಪಟ್ಟಾಗ ಹೋರಾಟ ಮಾಡ್ತೀವಿ. ಅದಕ್ಕಾಗಿ ಅದಕ್ಕಾಗಿ ಶ್ರೀರಾಮ ಸೇನೆ ಸಂಘಟನೆಗೆ ಬೆಂಬಲಿಸಬೇಕು. ನಾವು ಕೇಸ್ ಹಾಕೊಳಕ್ ರೆಡಿ ಇದ್ದೇವೆ, ನಾವು ಲಾಠಿ ಏಟ್ ತಿನ್ನಕ್ ರೆಡಿ ಇದ್ದೇವೆ, ನಾವು ಜೈಲಿಗೆ ಹೋಗಕ್ ರೆಡಿ ಇದ್ದೇವೆ. ಆದರೆ ನಿಮ್ಮ ಸಹಕಾರ, ನಿಮ್ಮ ಸಹಾಯ ತನು ಮನ ಧನದಿಂದ ನಮಗೆ ಕೊಟ್ರೆ ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತನ್ನುವಂಥದ್ದು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇವತ್ತು ಈ ದೇಶದಲ್ಲಿ ಏನೇನಾಗ್ತಾ ಇದೆ?
ನಾಲ್ಕು ಶತ್ರುಗಳು ನಮ್ಮ ಕಣ್ಣೆದುರುಗಡೆ ಇದ್ದಾರೆ. ನಾಲ್ಕು ಶತ್ರುಗಳು, ನಾಲ್ಕು ಶತ್ರುಗಳು ಈ ದೇಶವನ್ನ ನಾಶ ಮಾಡಬೇಕು, ಹಿಂದುತ್ವವನ್ನ ನಾಶ ಮಾಡಬೇಕು, ಹಿಂದೂ ಧರ್ಮ ಸಂಸ್ಕೃತಿಯನ್ನ ನಾಶ ಮಾಡಬೇಕು ಅಂತ ಹೇಳಿ ನಾಲ್ಕು ಶತ್ರುಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.